ಗೋದಗೇರಿ ಸರಕಾರಿ ಮರಾಠಿ ಶಾಲೆಯಲ್ಲಿ ಅದ್ದೂರಿಯಾಗಿ ನಡೆದ ಕನ್ನಡ ರಾಜ್ಯೋತ್ಸವ. Belagavi ಜಿಲ್ಲೆ ಖಾನಾಪುರ ತಾಲೂಕಿನ ಗೋದಗೇರಿ ಗ್ರಾಮದಲ್ಲಿ ಸಂಪೂರ್ಣ ಮರಾಠಿ ಭಾಷಿಕರಿದ್ದಾರೆ. ಇಂದು ಅಲ್ಲಿನ ಮರಾಠಿ ಪ್ರಾಥಮಿಕ ಶಾಲಾ ಮಕ್ಕಳು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸುವ ಮುಖಾಂತರ ಕರ್ನಾಟಕ ರಾಜ್ಯದ ನಾಡು ನುಡಿಗೆ ಗೌರವ ಸಲ್ಲಿಸಿದ್ದಾರೆ. ಒಂದು ಕಡೆ ಎಂಇಎಸ್ ಸಂಘಟನೆಯ ಮರಾಠಿಗರು ಕರಾಳ ದಿನ ಆಚರಿಸಿ ನಾಡದ್ರೋಹ ಮೆರೆದಿದ್ರೆ, ಗೋದಗೇರಿ ಗ್ರಾಮದ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಶಿಕ್ಷಕರಿಂದ ಅದ್ದೂರಿಯಾಗಿ ರಾಜ್ಯೋತ್ಸವ ಆಚರಣೆ ಮಾಡಿ ನಾಡ ಪ್ರೇಮ ಪ್ರದರ್ಶಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಇಸಾಕ್ ಇನಾಮದಾರ್ ಮತ್ತು ಶಿಕ್ಷಕವೃಂದ, ಎಸ್ಡಿಎಂಸಿ ಅಧ್ಯಕ್ಷರಾದ ಪರಶುರಾಮ್ ಜಾಂಬೋಟ್ಕರ್, ಉಪಾಧ್ಯಕ್ಷರಾದ ಶ್ರೀಮತಿ ರೇಣುಕಾ ಮಂಚಾರ್ಕರ್ ಹಾಗೂ ಸರ್ವ ಸದಸ್ಯರು, ಸಮಾಜ ಸೇವಕರಾದ ಸುನೀಲ್ ಚಲ್ವಾದಿ, ಗೋದೋಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಸಂತೋಷ್ ರಾಣೆ, ಗೋದಗೇರಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅರುಣ್ ನಿಲಜ್ಕರ್, ಲಲಿತಾ ಚಲ್ವಾದಿ ಮತ್ತು ಸಾರ್ವಜನಿಕರು, ಹಿರಿಯರು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
स्वागतम हा मानाचा मुजरा. दहा दिशाने गुरुजन आले, सभा मंडपी स्वागत झाले. दहा दिशाने गुरुजन आले, सभा मंडपी स्वागत झाले. पूर्ण नियोजित अपूर्ण घडले, पूर्ण नियोजित अपूर्ण घडले. सावरिया नजरा. स्वागतम सुस्वागतम हा मानाचा मुजरा. स्वागतम सुस्वागतम हा मानाचा मुजरा. नम्रकलेचे कुणी उपासक, कुणी तपस्वी, कोणी साधक. नम्रकलेचे कुणी उपासक, कुणी तपस्वी, कोणी साधक. शिल्पकारो सारे कल्पक, शिल्पकारो सारे कल्पक. जीवन या संद्रा. स्वागतम सुस्वागतम हा मानाचा मुजरा. स्वागतम सुस्वागतम हा मानाचा मुजरा.
पक्का चॅनल कंटाळले.
हा मानाचा मुजरा. हा.